ಪ್ರಿಯ ವೀಕ್ಷಕರೇ, ಈಗ ನಾವು ಸಂತ ರಾಂಪಾಲ್ ಮಹಾರಾಜರ ಜೀವನ ಮತ್ತು ಅವರ ಉದ್ದೇಶದ ಬಗ್ಗೆ ಚರ್ಚಿಸೋಣ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರ ಗುರು ಸ್ವಾಮಿ ರಾಮದೇವಾನಂದ್ ಮಹಾರಾಜರು ಸಂತ ರಾಂಪಾಲ್ ಮಹಾರಾಜರಿಗೆ ನಾಮದಾನ ನೀಡಲು ಅನುಮತಿ ನೀಡಿದರು ಮತ್ತು ಈ ವಚನ ಹೇಳಿದರು, ಈ ಜಗತ್ತಿನಲ್ಲಿ ನಿನ್ನ ಸಮಾನ ಯಾರೂ ಸಂತರಾಗಲಾರರು. ನಂತರ ಸಂತ ರಾಂಪಾಲ್ ಮಹಾರಾಜರು ತಮ್ಮ ಜೀವನವನ್ನು ಜನಕಲ್ಯಾಣಕ್ಕಾಗಿ ಅರ್ಪಿಸಿದರು. ಅವರು ಮನೆ ಮನೆಗೆ ಹೋಗಿ ಜನರಿಗೆ ತತ್ವಜ್ಞಾನವನ್ನು ಬೋಧಿಸಿದರು. ಅವರು ಶತಮಾನಗಳಿಂದ ನಡೆದು ಬಂದಿರುವ ಭಕ್ತಿ ಪರಂಪರೆಗಳ ಭ್ರಮೆ ದೂರ ಮಾಡಿ ಸತ್ಯಭಕ್ತಿಯ ಮಾರ್ಗವನ್ನು ತೋರಿಸಿದರು. ಅವರ ಜ್ಞಾನಶಾಸ್ತ್ರ ಪ್ರಮಾಣಿತವಾಗಿದೆ. ಅವರು ಭಗವದ್ಗೀತೆ, ವೇದ, ಪುರಾಣ, ಬೈಬಲ್, ಕುರಾನ್ ಮತ್ತು ಗುರುಗ್ರಂಥ ಸಾಹಿಬ್ ಮುಂತಾದ ಧರ್ಮಗ್ರಂಥಗಳ ಪ್ರಮಾಣದೊಂದಿಗೆ ಮೋಕ್ಷದ ಸರಿಯಾದ ಮಾರ್ಗವನ್ನು ವಿವರಿಸಿದರು. ಆದರೆ ಈ ಸತ್ಯಜ್ಞಾನವನ್ನು ಪ್ರಚಾರ ಮಾಡುವಾಗ ಅವರಿಗೆ ಅನೇಕ ಸಂಕಷ್ಟಗಳು ಎದುರಾದವು. ಆದರೆ ಅವರು ಎಂದೂ ಹಿಂತಿರುಗಲಿಲ್ಲ ಮತ್ತು ಇಂದಿಗೂ ಸತ್ಯಕ್ಕಾಗಿ ಸಂಘರ್ಷ ಮಾಡುತ್ತಿದ್ದಾರೆ. ಪ್ರಶ್ನೆ: ಸತ್ಯಭಕ್ತಿ ಅಂದರೆ ಏನು? ಮೋಕ್ಷದ ಸರಿಯಾದ ಮಾರ್ಗ ಯಾವುದು? ಸತ್ಯಭಕ್ತಿಯ ಅರ್ಥವೇ ಶಾಸ್ತ್ರೋಕ್ತ ಭಕ್ತಿವಿಧಾನ. ಇದು ತತ್ವದರ್ಶಿ ಸಂತನ ಮಾರ್ಗದರ್ಶನದಲ್ಲಿ ನಡೆಯುವ ಭಕ್ತಿ. ಈ ಭಕ್ತಿಯ ಮೂಲಕ ಮನುಷ್ಯ ಜೀವನದ ನಿಜವಾದ ಗುರಿ ಜನನ ಮರಣದ ಚಕ್ರದಿಂದ ಶಾಶ್ವತ ವಿಮೋಚನ ದೊರೆಯುತ್ತದೆ, ಅಂದರೆ ಪೂರ್ಣ ಮೋಕ್ಷ ಲಭಿಸುತ್ತದೆ. ಇದನ್ನು ಗೀತೆಯ ಅಧ್ಯಾಯ ಹದಿನೆಂಟು ಶ್ಲೋಕ ಅರವತ್ತೆರಡರಲ್ಲಿ ಈ ರೀತಿ ಹೇಳಲಾಗಿದೆ. ಹೇ ಅರ್ಜುನ, ನೀನು ಎಲ್ಲಾ ರೀತಿಯಿಂದಲೂ ಆ ಪರಮಾತ್ಮನ ಶರಣಾಗು. ಆ ಪರಮಾತ್ಮನ ಕೃಪೆಯಿಂದಲೇ ಪರಮಶಾಂತಿ ಮತ್ತು ಶಾಶ್ವತ ಪರಮಧಾಮವನ್ನು ಪಡೆದುಕೊಳ್ಳುವೆ. ಈ ತತ್ವಜ್ಞಾನವನ್ನು ಅರಿಯಲು ಗೀತೆಯ ಅಧ್ಯಾಯ ನಾಲ್ಕು ಶ್ಲೋಕ ಮೂವತ್ತನಾಲ್ಕರಲ್ಲಿ ಹೇಳಲಾಗಿದೆ. ಆ ಜ್ಞಾನವನ್ನು ನೀನು ತತ್ವದರ್ಶಿ ಜ್ಞಾನಿಗಳ ಬಳಿ ಹೋಗಿ ಅರಿತುಕೋ. ಅವರಿಗೆ ದಂಡವತ್ ಪ್ರಣಾಮ ಮಾಡುವುದರಿಂದ, ಅವರ ಸೇವೆ ಮಾಡುವುದರಿಂದ, ಕಪಟವನ್ನು ಬಿಟ್ಟು ಸರಳವಾಗಿ ಪ್ರಶ್ನೆ ಮಾಡುವುದರಿಂದ ಪರಮಾತ್ಮ ತತ್ವವನ್ನು ತಿಳಿದಿರುವ ಮಹಾತ್ಮರು ನಿನಗೆ ತತ್ವಜ್ಞಾನದ ಉಪದೇಶವನ್ನು ಮಾಡುವರು. ಅಧ್ಯಾಯ ಹದಿನೈದು ಶ್ಲೋಕ ನಾಲ್ಕರಲ್ಲಿ ಹೇಳಲಾಗಿದೆ. ಹೇ ಧನಂಜಯ್, ಗೀತೆಯ ಅಧ್ಯಾಯ ನಾಲ್ಕು ಶ್ಲೋಕ ಮೂವತ್ನಾಲ್ಕರಲ್ಲಿ ಹೇಳಲಾದ ತತ್ವದರ್ಶಿ ಸಂತ ಸಿಕ್ಕ ಬಳಿಕ ಆ ಪರಮೇಶ್ವರನ ಪರಮ ಪದವಿ ಅಂದರೆ ಸತ್ಯಲೋಕವನ್ನು ಹುಡುಕಬೇಕು. ಅಲ್ಲಿ ಹೋದ ಸಾಧಕರು ಮತ್ತೆ ಮರಳಿ ಈ ಪ್ರಪಂಚಕ್ಕೆ ಬರುವುದಿಲ್ಲ. ಯಾವ ಪರಮ ಅಕ್ಷರ ಬ್ರಹ್ಮನಿಂದ ಈ ಸರ್ವ ಸೃಷ್ಟಿ ಉತ್ಪತ್ತಿಯಾಗಿದೆ, ನಾನು ಸಹ ಅದೇ ಸನಾತನ ಪೂರ್ಣ ಪರಮಾತ್ಮನ ಶರಣಾಗಿದ್ದೇನೆ. ಆದರೆ ವೀಕ್ಷಕರೇ, ದುಃಖದ ವಿಷಯವೆಂದರೆ ಸಮಾಜದಲ್ಲಿ ಅನೇಕ ವೇಷಧಾರಿ ಗುರುಗಳು ಮತ್ತು ಸಾಧುಗಳು ಶಾಸ್ತ್ರವಿರುದ್ಧ ಭಕ್ತಿಯನ್ನು ಮಾಡಿಸುತ್ತಿದ್ದಾರೆ. ಈ ಭಕ್ತಿ ಮೋಕ್ಷಕ್ಕೆ ತಲುಪಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪೂರ್ಣ ಗುರು ಯಾರು ಎಂಬುದನ್ನು ಗುರುತಿಸುವುದು ಅತ್ಯಂತ ಅಗತ್ಯ. ಆ ತತ್ವದರ್ಶಿ ಸಂತ ಅಂದರೆ ಪೂರ್ಣ ಗುರು ಯಾರು ಎಂಬುದರ ವಿವರಣೆ ನಮ್ಮ ಪವಿತ್ರ ಗ್ರಂಥಗಳಲ್ಲಿ ನೀಡಲಾಗಿದೆ. ಗೀತೆ ಅಧ್ಯಾಯ ಹದಿನೈದು ಶ್ಲೋಕ ಒಂದರಲ್ಲಿ ಹೇಳಲಾಗಿದೆ, ತತ್ವದರ್ಶಿ ಸಂತನು ಪ್ರಪಂಚರೂಪಿ ತಲೆಕೆಳಗಾಗಿರುವ ವೃಕ್ಷದ ಎಲ್ಲಾ ವಿಭಾಗಗಳನ್ನು ವೇದಗಳ ಪ್ರಕಾರ ವಿವರಿಸುತ್ತಾರೆ. ಮೂಲ ಪರಮಾತ್ಮ ಯಾರು? ಕೊಂಬೆ ಶಾಖೆಗಳು ಮತ್ತು ಎಲೆಗಳು ಏನನ್ನು ಸೂಚಿಸುತ್ತವೆ? ಇದಲ್ಲದೆ ಗುರುಗಳ ಲಕ್ಷಣಗಳನ್ನು ವಿವರಿಸುತ್ತಾ ಕಬೀರ ಪರಮೇಶ್ವರರು ಕಬೀರ್ ಸಾಗರ್ ಜೀವ್ ಧರ್ಮಬೋಧ ಅಧ್ಯಾಯದಲ್ಲಿ ಪುಟ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹೇಳಿದ್ದಾರೆ. ಗುರು ಕೆ ಲಕ್ಷಣ್ ಚಾರ್ ಬಖಾನ, ಪ್ರಥಮ್ ವೇದಶಾಸ್ತ್ರ ಕಾ ಜ್ಞಾತ, ದೂಜೆ ಹರಿಭಕ್ತಿ ಮನ್ ಕರ್ಮವಾಣಿ, ತೀಸರೆ ಸಮದೃಷ್ಟಿ ಕರ್ ಜಾನಿ, ಚೌಥೆ ವೇದವಿಧಿ ಸಬ್ ಕರ್ಮ, ಯಹ್ ಚಾರ್ ಗುರುಗುಣ್ ಜಾನೋ ಮರ್ಮ. ಅರ್ಥಾತ್ ಪೂರ್ಣ ಗುರು ಯಾರು ಎಂದರೆ ಅವರು ವೇದಗಳು ಹಾಗೂ ಪವಿತ್ರ ಗ್ರಂಥಗಳ ಸಂಪೂರ್ಣ ಜ್ಞಾನವನ್ನು ಹೊಂದಿರಬೇಕು. ಅವರು ವೇದೋಕ್ತ ವಿಧಾನದಲ್ಲಿ ಪರಮಾತ್ಮನ ಭಕ್ತಿಯನ್ನು ಮನ, ಕರ್ಮ, ವಚನದಿಂದ ತಾವು ಮಾಡಬೇಕು ಮತ್ತು ಶಿಷ್ಯರಿಗೂ ಮಾಡಿಸಬೇಕು. ಅವರ ವಚನ ಮತ್ತು ಆಚರಣೆ ಒಂದೇ ಆಗಿರಬೇಕು. ಅವರು ಎಲ್ಲ ಶಿಷ್ಯರನ್ನು ಸಮನಾಗಿ ನೋಡಬೇಕು, ಮೇಲು ಕೀಳು ಭೇದಭಾವ ಇರಬಾರದು. ಯಜುರ್ವೇದ ಅಧ್ಯಾಯ ಹತ್ತೊಂಬತ್ತು ಮಂತ್ರ ಇಪ್ಪತ್ತೈದರಿಂದ ಇಪ್ಪತ್ತಾರು ಇದನ್ನು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಯಾರು ವೇದಗಳಲ್ಲಿ ಉಲ್ಲೇಖಿತ ಗೂಢ ಅರ್ಥಗಳನ್ನು ವಿವರಿಸುತ್ತಾರೋ ಹಾಗೂ ಮೂರು ಸಮಯದ ಸಾಧನೆ ಭಿನ್ನ ಭಿನ್ನವಾಗಿ ಮಾಡಲು ಹೇಳಿಕೊಡುತ್ತಾರೋ ಅವರೇ ಜಗತ್ತಿನ ಮೇಲೆ ಉಪಕಾರ ಮಾಡಲು ಬಂದಿರುವ ತತ್ವದರ್ಶಿ ಸಂತರು. ಇದರ ಹೊರತು ಪೂರ್ಣ ಗುರುವಿನ ಇನ್ನೊಂದು ಲಕ್ಷಣವನ್ನು ತಿಳಿಸುತ್ತಾ ಸಂತ ಗರೀಬ್ ದಾಸರು ಹೇಳಿದ್ದಾರೆ, ಸದ್ಗುರು ಕೆ ಲಕ್ಷಣ್ ಕಹು ಮಧುರೆ ಬೇನ್ ವಿನೋದ್, ಚಾರ್ ವೇದ್ ಷಟ್ ಶಾಸ್ತ್ರ ಕಹೆ ಅಠಾರ್ ಬೋಧ್. ಮತ್ತು ಗೀತೆಯಲ್ಲಿ ವರ್ಣಿತ ಉಲ್ಟಾ ನೇತಾಡುತ್ತಿರುವ ವೃಕ್ಷದ ರಹಸ್ಯವನ್ನು ವರ್ತಮಾನದಲ್ಲಿ ಸಂತ ರಾಂಪಾಲ್ ಮಹಾರಾಜರು ಹೇಳುತ್ತಿದ್ದಾರೆ. ಅವರು ಸತ್ಸಂಗದಲ್ಲಿ ಹೇಳುತ್ತಾರೆ, ಕಬೀರ್ ಅಕ್ಷರ್ ಪುರುಷ್ ಏಕ್ ಪೇಡ್ ಹೇ, ಕ್ಷರ್ ಪುರುಷ್ ವಾಕಿ ಡಾರ್, ತೀನೋ ದೇವಾ ಶಾಖಾ ಹೇ, ಪಾತ್ ರೂಪ್ ಸಂಸಾರ್, ಕಬೀರ್ ಹಮ್ ಹಿ ಅಲಕ್ ಅಲ್ಲಾ ಹೇ, ಮೂಲ್ ರೂಪ್ ಕರ್ತಾರ್, ಅನಂತ್ ಕೋಟಿ ಬ್ರಹ್ಮಾಂಡ್ ಕಾ ಮೆಹಿ ಸಿರ್ಜನ್ ಹಾರ್. ಈ ಪ್ರಪಂಚರೂಪಿ ವೃಕ್ಷದ ಮೂಲ ಅಂದ್ರೆ ಬೇರು ನಾನೇ ಆಗಿರುವೆ. ಅಂದ್ರೆ ಗೀತೆ ಅಧ್ಯಾಯ ಹದಿನೈದು ಶ್ಲೋಕ ಹದಿನೇಳು, ಗೀತೆ ಅಧ್ಯಾಯ ಎಂಟು ಶ್ಲೋಕ ಒಂಬತ್ತರಲ್ಲಿ ಹೇಳಿರುವ ಉತ್ತಮ ಪುರುಷ ಪರಮಾತ್ಮ ಅಂದ್ರೆ ಮೂರು ಲೋಕಗಳಲ್ಲಿ ಪ್ರವೇಶಿಸಿ ಎಲ್ಲರ ಧಾರಣೆ ಪೋಷಣೆ ಮಾಡುವ ಅವಿನಾಶಿ ಪರಮೇಶ್ವರ ನಾನೇ ಕಬೀರನು. ವೀಕ್ಷಕರೇ, ಮರದ ಪೋಷಣೆ ಬೇರುಗಳಿಂದ ಆಗುವಂತೆ ಅಸಂಖ್ಯ ಬ್ರಹ್ಮಾಂಡಗಳ ಪಾಲನೆ ಪರಮ ಅಕ್ಷರ್ ಬ್ರಹ್ಮ ಕಬೀರರಿಂದ ಆಗುತ್ತದೆ. ಹಾಗೂ ಯಜುರ್ವೇದ ಅಧ್ಯಾಯ ಹತ್ತೊಂಬತ್ತು ಮಂತ್ರ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಲ್ಲಿ ವಿವರಿಸಲಾದ ಲಕ್ಷಣಗಳು ಸಂತ ರಾಂಪಾಲ್ ಮಹಾರಾಜರ ಮೇಲೆ ಅನ್ವಯಿಸುತ್ತವೆ. ಏಕೆಂದರೆ ಸದ್ಗ್ರಂಥಗಳ ಸಾಂಕೇತಿಕ ಶಬ್ದಗಳನ್ನು ಹೇಗೆಂದರೆ ಗೀತೆ ಅಧ್ಯಾಯ ಹದಿನೇಳು ಶ್ಲೋಕ ಇಪ್ಪತ್ಮೂರರಲ್ಲಿ ವರ್ಣಿತ ಸಾಂಕೇತಿಕ ಮೋಕ್ಷ ಮಂತ್ರ ಓಂ ತತ್ ಸತ್ ಅನ್ನು ವಿವರಿಸಿ ಹೇಳುತ್ತಿದ್ದಾರೆ. ಜೊತೆಯಲ್ಲಿ ಮೂರು ಸಮಯದ ಸ್ತುತಿ ಪ್ರಾರ್ಥನೆ ಮಾಡಲು ತಮ್ಮ ಅನುಯಾಯಿಗಳಿಗೆ ನೀಡುತ್ತಾರೆ. ಇದರಿಂದ ಸ್ಪಷ್ಟವಾಗುತ್ತದೆ ವರ್ತಮಾನದಲ್ಲಿ ಸಂತ ರಾಂಪಾಲ್ ಮಹಾರಾಜರೇ ಆ ತತ್ವದರ್ಶಿ ಸಂತರಾಗಿದ್ದಾರೆ. ಅವರು ನಮಗೆ ಶಾಸ್ತ್ರ ಪ್ರಮಾಣಿತ ಭಕ್ತಿ ವಿಧಾನವನ್ನು ಹೇಳುತ್ತಿದ್ದಾರೆ. ಅವರು ನೀಡಿದ ಭಕ್ತಿ ವಿಧಾನದಿಂದ ಲಕ್ಷಾಂತರ ಜನರ ಜೀವನ ಇಂದು ಬದಲಾಗಿದೆ.